ಏನ್ ಸರ್ ದೊಣ್ಣೆಗಳು ಹಿಡ್ಕೊಂಡು ಓಡಾಡಿದ್ರು?
ಅಲ್ಲ, ಅವರು ರೆಡಿಯಾಗಿ ಬಂದಿರೋದು, ಪ್ಲ್ಯಾಂಡ್.
ಏನ್ ಪ್ರೀ ಪ್ಲಾನ್ ಅಂತಾರ ಸರ್ ಹಿಂಗೆ?
ಯಾವಾಗ ಬೆಳಿಗ್ಗೆ ಆ ಬ್ಯಾನರ್ ತೆಗಿ ಅಂತ ಹೇಳಿದ್ವೋ ಅವಾಗ್ಲಿದ್ದ ಪ್ಲಾನ್ ಮಾಡ್ಕೊಂಡೇ ಬಂದಿರೋದು ಅವರು.
ಸರ್, ಈಗ ಎರಡೂ ಕಡೆಯಿಂದ ಕಲ್ ತೂರಾಟ ಆಗೈತಿ, ಎರಡೂ ಕಡೆಯಿಂದ ಕಟ್ಟಿಗೆ ಕೋಲ್ಗಳನ್ನ ಪ್ರದರ್ಶನ ಮಾಡಿದಾರೆ.
ಅವ್ರು ಏನ್ ಕಲ್ಲುಗಳು ಹಾಕಿದ್ದಾರೋ ಅದನ್ನು ತಗೊಂಡು ನಮ್ಮ ಹುಡುಗರು ಹಾಕಿದ್ದಾರೆ ಅಷ್ಟೇ.
ಅಲ್ಲ, ಅದೇ ಸರ್, ಅದು ಎಲ್ಲೋ ಒಂದ್ ಕಡೆಗೆ ಎರಡು ಕಡೆಯಿಂದ ಪ್ರವೋಕ್ ಆಗಿ ಸುಮ್ಮನೆ Ballari ಜನರ ನೆಮ್ಮದಿ ಹಾಳಾಯ್ತಂತಲ್ಲ ಸರ್ ಈ ಘಟನೆಯಿಂದ.
ನೋಡಿ, ಒಂದು ಅವರ ಫ್ಯಾಮಿಲಿ ಹಿಸ್ಟ್ರಿ ತಗೊಂಡ್ರೆ ಅವರು ಎಲ್ಲ ಒಬ್ರಿಗೊಬ್ರು ಜಗಳ ಇಟ್ಟು ಇದು ಮಾಡೋದೇ ಅವರು ಫ್ಯಾಮಿಲಿ ಹಿಸ್ಟ್ರಿ. ಅದು ಯಾಕೆ ಸೂರ್ಯನಾರಾಯಣ ರೆಡ್ಡಿ ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂದ್ರೆ ಅದು ಅರ್ಥ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇವರು ಪ್ರವೋಕ್ ಮಾಡೋದು. ಈಗ ನಾವು ಒಂದು ಮಾತು ಹೇಳ್ತೀನಿ, ಶ್ರೀರಾಮುಲು ಅವರು ಎಸ್ ಪಿ ಸರ್ಕಲ್ನ ವಾಲ್ಮೀಕಿ ಸರ್ಕಲ್ ಅಂತ ಇಟ್ಟರು ಒಂದು. ಆಮೇಲೆ ವಾಲ್ಮೀಕಿ ಸ್ಟ್ಯಾಚುನ ಯಾರಿಗೂ ಡಿಸ್ಟರ್ಬ್ ಆಗ್ಲಾರ್ದಂಗೆ ಬಿಲ್ಡಿಂಗ್ ಪಕ್ಕದಲ್ಲೇ ಇಟ್ಕೊಂಡು ಯಾವಾಗಲೂ ನಾವು ಪೂಜೆ ಮಾಡ್ಕೊಂತ ಬರ್ತಾ ಇದೀವಿ. ವಾಲ್ಮೀಕಿ ಭವನ್ ಅಂತ ಹೇಳಿ ಎಂಟು ಕೋಟಿ ಖರ್ಚಲ್ಲಿ ಅದು ಕಟ್ಟಿದ್ದಾರೆ. ಹೌದಾ? ನಾನು ಮೇಯರ್ ಇದ್ದಾಗ ನಾಲ್ಕು ಕೋಟಿ, ನಾನು ಕಾರ್ಪೊರೇಷನ್ ಇಂದ, ಅವರು ಗೌರ್ಮೆಂಟ್ ಇಂದ ನಾಲ್ಕು ಕೋಟಿ, ಈಗ ಮತ್ತೆ ಒಂದೆರಡು ಅಲ್ಲ,
ಏನ್ ಸರ್ ದೊಣ್ಣೆಗಳು ಹಿಡ್ಕೊಂಡು ಓಡಾಡಿದ್ರು?
ಅವರು ರೆಡಿಯಾಗಿ ಬಂದಿರೋದು, ಪ್ಲ್ಯಾಂಡ್.
ಏನ್ ಪ್ರೀ ಪ್ಲಾನ್ ಅಂತಾರ ಸರ್ ಹಿಂಗೆ?
ಯಾವಾಗ ಬೆಳಿಗ್ಗೆ ಆ ಬ್ಯಾನರ್ ತೆಗಿ ಅಂತ ಹೇಳಿದ್ವೋ ಅವಾಗ್ಲಿದ್ದ ಪ್ಲಾನ್ ಮಾಡ್ಕೊಂಡೇ ಬಂದಿರೋದು ಅವರು.
ಸರ್, ಈಗ ಎರಡೂ ಕಡೆಯಿಂದ ಕಲ್ ತೂರಾಟ ಆಗೈತಿ, ಎರಡೂ ಕಡೆಯಿಂದ ಕಟ್ಟಿಗೆ ಕೋಲ್ಗಳನ್ನ ಪ್ರದರ್ಶನ ಮಾಡಿದಾರೆ.
ಅವ್ರು ಏನ್ ಕಲ್ಲುಗಳು ಹಾಕಿದ್ದಾರೋ ಅದನ್ನು ತಗೊಂಡು ನಮ್ಮ ಹುಡುಗರು ಹಾಕಿದ್ದಾರೆ ಅಷ್ಟೇ.
ಅಲ್ಲ, ಅದೇ ಸರ್, ಅದು ಎಲ್ಲೋ ಒಂದ್ ಕಡೆಗೆ ಎರಡು ಕಡೆಯಿಂದ ಪ್ರವೋಕ್ ಆಗಿ ಸುಮ್ಮನೆ Ballari ಜನರ ನೆಮ್ಮದಿ ಹಾಳಾಯ್ತಂತಲ್ಲ ಸರ್ ಈ ಘಟನೆಯಿಂದ.
ನೋಡಿ, ಒಂದು ಅವರ ಫ್ಯಾಮಿಲಿ ಹಿಸ್ಟ್ರಿ ತಗೊಂಡ್ರೆ ಅವರು ಎಲ್ಲ ಒಬ್ರಿಗೊಬ್ರು ಜಗಳ ಇಟ್ಟು ಇದು ಮಾಡೋದೇ ಅವರು ಫ್ಯಾಮಿಲಿ ಹಿಸ್ಟ್ರಿ. ಅದು ಯಾಕೆ ಸೂರ್ಯನಾರಾಯಣ ರೆಡ್ಡಿ ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂದ್ರೆ ಅದು ಅರ್ಥ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇವರು ಪ್ರವೋಕ್ ಮಾಡೋದು. ಈಗ ನಾವು ಒಂದು ಮಾತು ಹೇಳ್ತೀನಿ, ಶ್ರೀರಾಮುಲು ಅವರು ಎಸ್ ಪಿ ಸರ್ಕಲ್ನ ವಾಲ್ಮೀಕಿ ಸರ್ಕಲ್ ಅಂತ ಇಟ್ಟರು ಒಂದು. ಆಮೇಲೆ ವಾಲ್ಮೀಕಿ ಸ್ಟ್ಯಾಚುನ ಯಾರಿಗೂ ಡಿಸ್ಟರ್ಬ್ ಆಗ್ಲಾರ್ದಂಗೆ ಬಿಲ್ಡಿಂಗ್ ಪಕ್ಕದಲ್ಲೇ ಇಟ್ಕೊಂಡು ಯಾವಾಗಲೂ ನಾವು ಪೂಜೆ ಮಾಡ್ಕೊಂತ ಬರ್ತಾ ಇದೀವಿ. ವಾಲ್ಮೀಕಿ ಭವನ್ ಅಂತ ಹೇಳಿ ಎಂಟು ಕೋಟಿ ಖರ್ಚಲ್ಲಿ ಅದು ಕಟ್ಟಿದ್ದಾರೆ. ಹೌದಾ? ನಾನು ಮೇಯರ್ ಇದ್ದಾಗ ನಾಲ್ಕು ಕೋಟಿ, ನಾನು ಕಾರ್ಪೊರೇಷನ್ ಇಂದ, ಅವರು ಗೌರ್ಮೆಂಟ್ ಇಂದ ನಾಲ್ಕು ಕೋಟಿ, ಈಗ ಮತ್ತೆ ಒಂದೆರಡು ಅಲ್ಲ,
ಏನ್ ಸರ್ ದೊಣ್ಣೆಗಳು ಹಿಡ್ಕೊಂಡು ಓಡಾಡಿದ್ರು?
ಅವರು ರೆಡಿಯಾಗಿ ಬಂದಿರೋದು, ಪ್ಲ್ಯಾಂಡ್.
ಏನ್ ಪ್ರೀ ಪ್ಲಾನ್ ಅಂತಾರ ಸರ್ ಹಿಂಗೆ?
ಯಾವಾಗ ಬೆಳಿಗ್ಗೆ ಆ ಬ್ಯಾನರ್ ತೆಗಿ ಅಂತ ಹೇಳಿದ್ವೋ ಅವಾಗ್ಲಿದ್ದ ಪ್ಲಾನ್ ಮಾಡ್ಕೊಂಡೇ ಬಂದಿರೋದು ಅವರು.
ಸರ್, ಈಗ ಎರಡೂ ಕಡೆಯಿಂದ ಕಲ್ ತೂರಾಟ ಆಗೈತಿ, ಎರಡೂ ಕಡೆಯಿಂದ ಕಟ್ಟಿಗೆ ಕೋಲ್ಗಳನ್ನ ಪ್ರದರ್ಶನ ಮಾಡಿದಾರೆ.
ಅವ್ರು ಏನ್ ಕಲ್ಲುಗಳು ಹಾಕಿದ್ದಾರೋ ಅದನ್ನು ತಗೊಂಡು ನಮ್ಮ ಹುಡುಗರು ಹಾಕಿದ್ದಾರೆ ಅಷ್ಟೇ.
ಅಲ್ಲ, ಅದೇ ಸರ್, ಅದು ಎಲ್ಲೋ ಒಂದ್ ಕಡೆಗೆ ಎರಡು ಕಡೆಯಿಂದ ಪ್ರವೋಕ್ ಆಗಿ ಸುಮ್ಮನೆ Ballari ಜನರ ನೆಮ್ಮದಿ ಹಾಳಾಯ್ತಂತಲ್ಲ ಸರ್ ಈ ಘಟನೆಯಿಂದ.
ನೋಡಿ, ಒಂದು ಅವರ ಫ್ಯಾಮಿಲಿ ಹಿಸ್ಟ್ರಿ ತಗೊಂಡ್ರೆ ಅವರು ಎಲ್ಲ ಒಬ್ರಿಗೊಬ್ರು ಜಗಳ ಇಟ್ಟು ಇದು ಮಾಡೋದೇ ಅವರು ಫ್ಯಾಮಿಲಿ ಹಿಸ್ಟ್ರಿ. ಅದು ಯಾಕೆ ಸೂರ್ಯನಾರಾಯಣ ರೆಡ್ಡಿ ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂದ್ರೆ ಅದು ಅರ್ಥ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇವರು ಪ್ರವೋಕ್ ಮಾಡೋದು. ಈಗ ನಾವು ಒಂದು ಮಾತು ಹೇಳ್ತೀನಿ, ಶ್ರೀರಾಮುಲು ಅವರು ಎಸ್ ಪಿ ಸರ್ಕಲ್ನ ವಾಲ್ಮೀಕಿ ಸರ್ಕಲ್ ಅಂತ ಇಟ್ಟರು ಒಂದು. ಆಮೇಲೆ ವಾಲ್ಮೀಕಿ ಸ್ಟ್ಯಾಚುನ ಯಾರಿಗೂ ಡಿಸ್ಟರ್ಬ್ ಆಗ್ಲಾರ್ದಂಗೆ ಬಿಲ್ಡಿಂಗ್ ಪಕ್ಕದಲ್ಲೇ ಇಟ್ಕೊಂಡು ಯಾವಾಗಲೂ ನಾವು ಪೂಜೆ ಮಾಡ್ಕೊಂತ ಬರ್ತಾ ಇದೀವಿ. ವಾಲ್ಮೀಕಿ ಭವನ್ ಅಂತ ಹೇಳಿ ಎಂಟು ಕೋಟಿ ಖರ್ಚಲ್ಲಿ ಅದು ಕಟ್ಟಿದ್ದಾರೆ. ಹೌದಾ? ನಾನು ಮೇಯರ್ ಇದ್ದಾಗ ನಾಲ್ಕು ಕೋಟಿ, ನಾನು ಕಾರ್ಪೊರೇಷನ್ ಇಂದ, ಅವರು ಗೌರ್ಮೆಂಟ್ ಇಂದ ನಾಲ್ಕು ಕೋಟಿ, ಈಗ ಮತ್ತೆ ಒಂದೆರಡು ಅಲ್ಲ,
ಏನ್ ಸರ್ ದೊಣ್ಣೆಗಳು ಹಿಡ್ಕೊಂಡು ಓಡಾಡಿದ್ರು?
ಹಾ, ಅವರು ರೆಡಿಯಾಗಿ ಬಂದಿರೋದು, ಪ್ಲ್ಯಾಂಡ್.
ಸರ್ ಹೇಳಿ ಸರ್, ಅಂದ್ರೆ ಜಗಳ ಆಡ್ಬೇಕಂತ ರೆಡಿಯಾಗಿ ಬಂದಿದ್ರ? ಏನ್ ಪ್ರೀ ಪ್ಲಾನ್ ಅಂತಾರ ಸರ್ ಹಿಂಗೆ?
ಯಾವಾಗ ಬೆಳಿಗ್ಗೆ ಆ ಬ್ಯಾನರ್ ತೆಗಿ ಅಂತ ಹೇಳಿದ್ವೋ ಅವಾಗ್ಲಿದ್ದ ಪ್ಲಾನ್ ಮಾಡ್ಕೊಂಡೇ ಬಂದಿರೋದು ಅವರು.
ಸರ್, ಈಗ ಎರಡೂ ಕಡೆಯಿಂದ ಕಲ್ ತೂರಾಟ ಆಗೈತಿ, ಎರಡೂ ಕಡೆಯಿಂದ ಕಟ್ಟಿಗೆ ಕೋಲ್ಗಳನ್ನ ಪ್ರದರ್ಶನ ಮಾಡಿದಾರೆ ಸರ್.
ಅವ್ರು ಏನ್ ಕಲ್ಲುಗಳು ಹಾಕಿದ್ದಾರೋ ಅದನ್ನು ತಗೊಂಡು ನಮ್ಮವ್ರು ಹುಡುಗರು ಹಾಕಿದ್ದಾರೆ ಅಷ್ಟೇ.
ಹಾ, ಅಲ್ಲ ಅದೇ ಸರ್, ಅದೇ ಎಲ್ಲೋ ಒಂದ್ ಕಡೆಗೆ ಎರಡು ಕಡೆಯಿಂದ ಪ್ರವೋಕ್ ಆಗಿ ಸುಮ್ಮನೆ ಬಳ್ಳಾರಿ ಜನರ ನೆಮ್ಮದಿ ಹಾಳಾಯ್ತಂತಲ್ಲ ಸರ್ ಈ ಘಟನೆಯಿಂದ.
ನೋಡಿ, ಒಂದು ಅವರ ಫ್ಯಾಮಿಲಿ ಹಿಸ್ಟ್ರಿ ತಗೊಂಡ್ರೆ ಅವರು ಎಲ್ಲ ಒಬ್ರಿಗೊಬ್ರು ಜಗಳ ಇಟ್ಟು ಇದು ಮಾಡೋದೇ ಅವರು ಫ್ಯಾಮಿಲಿ ಹಿಸ್ಟ್ರಿ ಅದು. ಯಾಕೆ ಸೂರ್ಯನಾರಾಯಣ ರೆಡ್ಡಿ ಒಂದೇ ಸಾರಿ ಎಮ್ ಎಲ್ ಎ ಆಗಿದ್ದಾನೆ ಅಂದ್ರೆ ಅದು ಅರ್ಥ ನಾವು ಅರ್ಥ ಮಾಡ್ಕೋಬೇಕು ಅಷ್ಟೇ. ಇವರು ಪ್ರವೋಕ್ ಮಾಡೋದು. ಈಗ ನಾವು ಒಂದು ಮಾತು ಹೇಳ್ತೀನಿ, ಶ್ರೀರಾಮುಲು ಅವರು ಎಸ್ ಪಿ ಸರ್ಕಲ್ನ ವಾಲ್ಮೀಕಿ ಸರ್ಕಲ್ ಅಂತ ಇಟ್ಟರು ಒಂದು. ಆಮೇಲೆ ವಾಲ್ಮೀಕಿ ಸ್ಟ್ಯಾಚುನ ಯಾರಿಗೂ ಡಿಸ್ಟರ್ಬ್ ಆಗ್ಲಾರ್ದಂಗೆ ಬಿಲ್ಡಿಂಗ್ ಪಕ್ಕದಲ್ಲೇ ಇಟ್ಕೊಂಡು ಯಾವಾಗಲೂ ನಾವು ಪೂಜೆ ಮಾಡ್ಕೊಂತ ಬರ್ತಾ ಇದೀವಿ. ವಾಲ್ಮೀಕಿ ಭವನ್ ಅಂತ ಹೇಳಿ ಎಂಟು ಕೋಟಿ ಖರ್ಚಲ್ಲಿ ಅದು ಕಟ್ಟಿದ್ದಾರೆ, ಹೌದಾ? ನಾನು ಮೇಯರ್ ಇದ್ದಾಗ ನಾಲ್ಕು ಕೋಟಿ, ನಾನು ಕಾರ್ಪೊರೇಷನ್ ಇಂದ, ಅವರು ಗೌರ್ಮೆಂಟಿಂದ ನಾಲ್ಕು ಕೋಟಿ, ಈಗ ಮತ್ತೆ ಒಂದು ಎರಡು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.